Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ಚೆಂಡು ಸಸಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ಎಲ್ಲರೂ ಕೂಡ ಸಂಪೂರ್ಣವಾಗಿ ವಿಡಿಯೋ ನೋಡಿ ಅಂತ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚೆಂಡು ಸಸಿ ಬೆಳೆದವ್ರೆ ಇವರು. ಯಾತಕ್ಕೆ ಈ ಫಸ್ಟು ಏನು ಯಾತಕ್ಕೆ ಬೆಳೆದವ್ರೆ ಅಂತ ಹೇಳ್ತೀನಿ. ಇದು ಕಂಪ್ನಿ ಕಂಪ್ನಿ ಅಂತ ಬೆಳೆದಿರೋದು. ಕಂಪ್ನಿಲಿ ನಾವೇನೇ ಈಗ ನೀವು ಕಡಿಮೆ ಕಂಪ್ನಿಗೆ ಬೆಳೆದ್ರೆ ಮೊದಲು ಏಳು ರೂಪಾಯಿ ನಡೀತಿತ್ತು, ಅದು ಹತ್ತು ರೂಪಾಯಿಗೆ ಈಗ ಮಾಡಾರೆ. ಇದು ಕ ಹೂವಿನ ರೇಟ್ ಕಡಿಮೆ ಆಗಲಿ ಜಾಸ್ತಿ ಆಗಲಿ ಕಂಪ್ನಿಗೆ ಕೊಡ್ತೀನಿ ಅಂದರೆ ಅದು ಹತ್ತು ರೂಪಾಯಿನೇ ಅಂತಲೇ ಹೇಳ್ಬೋದು. ಈ ರೀತಿ ಒಳ್ಳೆಯ ಒಳ್ಳೆಯದು, ಒಂದು ಮೀಡಿಯಮ್ ದುಡ್ಡು ಸಿಗುತ್ತೆ. ಜಾಸ್ತಿ ಲಾಭವೂ ಇಲ್ಲ, ಜಾಸ್ತಿ ಲಾಸು ಇಲ್ಲ. ನಾವು ಖರ್ಚು ಮಾಡಿದ್ರ ಮೇಲೆ ತಗೋಬೋದು ಅಂತ ಹೇಳ್ಬೋದು. ಈ ಅದೇ ನೀವು ಜಾಸ್ತಿ ರೇಟ್ ಆಯಿತು ಅಂದರೂ ಸ್ವಲ್ಪ ಹೊರ್ಗಡೆಗೆ ಮಡಿಕೊಂಡು ಇನ್ನೊಂದು ಸ್ವಲ್ಪ ಅರ್ಧ ಹೊರ್ಗಡೆ ಮಾರಿ ಇನ್ನೊಂದು ಅರ್ಧ ಕಂಪ್ನಿಗೆ ಕೊಟ್ಟರು ಆ ರೀತಿಯೂ ಮಾಡ್ಕೋಬೋದು. ಇದು ಒಳ್ಳೆಯ ಅನುಕೂಲ ಅಂತ ನಾನು ಹೇಳ್ತೀನಿ. ಇದು ಆಮೇಲೆ ಫಾಸ್ಟ್ ಗ್ರೋತ್, ಇದು ಬೇಗ ಬೆಳೆ ಬೆಳೆದು ಬೇಗ ಕಟಾವಾಯ್ತದೆ. ಇದು ಯಾವ ರೀತಿ ನೆಡೋದು ಅಂದರೆ ಮಾಮೂಲಿ ಮೊದಲು ಯಾವ ರೀತಿ ಹೂವಿನ ಸಸಿ ನೆಡ್ತೀರಿ ಅದೇ ರೀತಿ ಚೆಂಡು ಸಸಿನೂ ನೆಟ್ಟು ಕಳೆ ಬಂದಾಗ ನೇಗಿಲಲ್ಲಿ ಒಂದೆರಡು ದಪ್ಪ ಉಳಿಸಿ, ಆಮೇಲೆ ಒಂದು ಸ್ವಲ್ಪ ದೊಡ್ಡಾದಮೇಲೆ ಈ ರೀತಿ ಆ ಕಡೆ ಈ ಕಡೆ ಗಿಡ ಮನೆ ಕಳ್ದಾಗೆ ಮಣ್ಣು ಎಳೆದಾಗ ಅದು ಸರಿ ಆಯ್ತದೆ ಅಂತಲೇ ಹೇಳ್ಬೋದು. ಈ ಬೆಳೆ ಹುಸಿ ಬೆಸ್ಟ್ ಅನುಕೂಲ. ಯಾಕಪ್ಪ ಅಂದರೆ ಬೇಗನೂ ಬೆಳೆ ಬರುತ್ತೆ ಮತ್ತು ಬೇಗ ಒಂದು ಮೂರು ನಾಲ್ಕು ಕುಯ್ಲಷ್ಟೇ ಕಡ ಕುಯ್ದಾದಮೇಲೆ ಕಟಾವಾಗುತ್ತೆ. ಆಮೇಲೆ ಹೆಚ್ಚು ಔಷಧಿ ಏನು ಮಾಮೂಲಿ ಅಷ್ಟು ನಾವು ಇದು ಹೊಡಿತೀವಲ್ಲ ಸೇವಂತಿಗೆ ಹೂವಿಗೆ ಆ ರೀತಿ ಏನು ಔಷಧಿ ಏನು ಇದ್ದಿಲ್ಲ. ನಾವು ಬೇಗ ಫಾಸ್ಟು ಬೆಳೆ ಅಂತ ಹೇಳ್ಬೋದು. ಇದು ಬೇಗನೆ ಬರುತ್ತೆ, ಬೇಗನೆ ಹೋಗುತ್ತೆ, ಬೇಗನೆ ಕಟಾವಾಗುತ್ತೆ ಅಂತಲೂ ನಾವು ಹೇಳ್ಬೋದು. ಇದು ಒಳ್ಳೆಯ ಅನುಕೂಲದ ಬೆಳೆ. ನೋಡಿ ಯಾವ ರೀತಿ ಬೆಳೆದವ್ರೆ ಅಂತ ಹೇಳೋದು ಕಂಪ್ನಿಯವ್ರೆ ಬಂದು ತಗೋಯ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಈ ರೀತಿ ಬೆಳೆ ಬೆಳೀರಿ ಚೆಂಡು ಸಸ್ಯ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.